ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ವಿದ್ಯಾರ್ಥಿಗಳು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ರಾಟಿ ಕೊರ್ಲಹಳ್ಳಿಯ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ಬಸ್ ಬಿಡುವಂತೆ ಹಾಗೂ ಶಾಲೆಯ ಹತ್ತಿರ ಬಸ್ ನಿಲುಗಡೆ ಮಾಡುವಂತೆ ಹಲವಾರು ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರೂ ಸಹ ಕ್ಯಾರೆ ಎನ್ನದ ಅಧಿಕಾರಿಗಳ ಮತ್ತು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುವ ಮೂಲಕ ಬಸ್ ತಡೆದು ಉಗ್ರ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ವಿದ್ಯಾರ್ಥಿಗಳ ಆಕ್ರೋಶದ ಮಾತಿಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮತ್ತು ಸರ್ಕಾರದ ಆಡಳಿತ ತಲೆ ತಗ್ಗಿಸುವಂತಿತ್ತು. ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಈಗಲಾದರೂ ವಿದ್ಯಾರ್ಥಿಗಳ ಧ್ವನಿಗೆ ಕಿವಿ ಕೊಡಬೇಕು. Bureau report Arjun Hosmani, Prajapower TV, Mundargi.
ಅಂತ ಹೇಳಿ ಬಿಟ್ಟಿಲ್ಲ. ಅದಷ್ಟೇ ಅಲ್ಲದೆ ಬಿಟ್ರೆ ಸಹ ಒಂದ್ ವಾರ ಬಿಡ್ತಾರ, ಆಮೇಲಿಂದ ಅದು ಬಂದು. ಬಿಟ್ರೆ ಸಹ ಅಲ್ಲಿ ಟೋಲ್ ಗೇಟ್ ಹತ್ರ ಬಿಡ್ತಾರ. ಅಲ್ಲಿ ನೋಡಿದ್ರೆ ಹೈವೇ ರೀ. ಈಗಾಗ್ಲೇ ಎರಡು ಸಾವಾದ್ವು ನಮ್ಮ ಶಾಲೆ ವಿದ್ಯಾರ್ಥಿಗಳು. ಇದಕ್ಕೆ ಯಾವ ಸರ್ಕಾರ ಬಂದು ನಮಗ್ ಕೇಳಿತು? ಇಷ್ಟಾದ್ರೂ ಸಹ ನಮಗ್ ಬಸ್ ಬಿಡಾತಿಲ್ಲ. ನಮ್ ಸರ್ಕಾರ ಕಣ್ಮುಚ್ಕೊಂಡು ನಿದ್ದೆ ಮಾಡಾತೈತ ಅಲ್ಲಿ? ಆ MLAಗೆ ಎಷ್ಟ್ ಸತಿ ಮನವಿ ಪತ್ರ ಕೊಟ್ಟಿದ್ವಿ, ಒಂದಿಷ್ಟ ರೆಸ್ಪಾನ್ಸಿಬಲ್. ಸರ್ಕಾರಿ ಶಾಲೆ ಮೊನ್ನೆ ಬಡ ಸ್ಟೋರ್ ಮಾಡ್ಕೊಂಡ್ರ. ಅದ ಅಲ್ಲೇ ನಮ್ ಸರ್ಕಾರಿ ಶಾಲೆ ಮಕ್ಕಳಿಗೆ ಬಸ್ ಇಲ್ಲ, ಬಸ್ ಕಳಿಸ್ಬೇಕಂತ ಗೊತ್ತಾಗಲ್ಲೇನ್ರಿ ಅವ್ರಿಗ? ಇಷ್ಟೆಲ್ಲ ಹೋರಾಟ ಮಾಡತ್ತೀವಿ, ಮಾಡತ್ತಿ 2 ತಾಸಾತು, ಇನ್ನೂ ಆದ್ರೂ ಒಂದ್ ಅಧಿಕಾರಿ ಸಹ ಬಂದಿಲ್ಲ. ನಮ್ ಸರ್ಕಾರ ಕೈ ಕಟ್ಕೊಂಡು ನಿದ್ದೆ ಮಾಡತೈತ್ರಿ. ಇಂಥ ಸರ್ಕಾರ ಬೇಕಾ ನಮಗ? ಬೇಕಾ ನಮ್ಗೆ ಇಂಥ ಸರ್ಕಾರ? ನಮಗೀಗ ಬಸ್ ಬೇಕು. ಎಷ್ಟೊತ್ತಿನ ನಾಲ್ಕು ಬಸ್ ನಮ್ಮ ಸರ್ಕಾರಿ ಶಾಲೆ ಆದರ್ಶ ವಿದ್ಯಾಲಯಕ್ಕೆ ಬೇಕೇ ಬೇಕು. ಅದಷ್ಟಲ್ಲದೆ ನಮ್ಮ ಸರ್ಕಾರಿ ಶಾಲೆ ಆದರ್ಶ ಏನೈತಲ್ಲ, ಅಲ್ಲಿ ಯಾವುದೇ ರೀತಿ ರೋಡ್ ಹಂಪ್ಸ್ ಇಲ್ಲ, ಹೈವೇ ಐತಿ. ಮಕ್ಕಳು ರೋಡ್ ಪಾಸ್ ಮಾಡುವಾಗ ಎಷ್ಟೋ ಆಕ್ಸಿಡೆಂಟ್ ಆಗಿದೆ. ಈಗಾಗಲೇ ಒಂದು ವಿದ್ಯಾರ್ಥಿ ಕಾಲ್ ಕಳ್ಕೊಂಡೈತ್ರಿ. ಅವ್ನ ಜೀವನ ಭವಿಷ್ಯ ನೋಡ್ಬೇಕಾಗಿರೋ ಮಗು ಒಂದು ರೋಡ್ ಕ್ರಾಸ್ ಮಾಡಕ್ ಹೋಗಿ ಕಾಲ್ ಕಳ್ಕೊತಲ್ಲ, ಅದಕ್ಕೇನ್ ಹೇಳ್ತೀರಿ ನೀವು? ಈಗ ನಮಗೆ ಅದಕ್ಕೆ ಬಸ್ ಬೇಕು. ಅಷ್ಟಲ್ಲದೆ ಅಲ್ಲಿ ಹಂಪ್ಸ್ ಬೇಕು. ಯಾವುದೇ ರೀತಿ ಸಿಗ್ನಲ್ಸ್ ಇಲ್ಲ. ಸ್ಕೂಲ್ ಝೋನ್, ಗೋ ಸ್ಲೋ ಸ್ಕೂಲ್ ಅಂತ ಹೇಳಿ ಯಾವುದೇ ರೀತಿ ಸಿಗ್ನಲ್ಸ್ ಇಲ್ಲ. ಸೊ ನಮಗೆ ಸಿಗ್ನಲ್ಸ್ ಬೇಕು. ಅದಷ್ಟಲ್ಲದೆ ಇಂಥ ಬಿಸಿಲಾಗ, ಮಳೆಯಾಗ, ಚಳಿಯಾಗ ನಾವು ಕುಂದಿರ್ಬೇಕ್ರಿ ಅಲ್ಲಿ ಬಸ್ಸಿಗೆ ಕಾಯ್ಕೊಂಡು. ಒಂದ್ ತಾಸಲ್ಲ, 2 ತಾಸಲ್ಲ, ಮೂರ್ನಾಲ್ಕು ತಾಸು ಗಟ್ಲೆ ಕಾಯ್ಕೊಂಡು ನಾವು ಕುಂತ್ಕೋಬೇಕಲ್ಲಿ. ಅಲ್ಲಿ ನೆಟ್ಟಗ ನಮಗ್ ಒಂದ್ ಬಸ್ ಸ್ಟಾಪ್ ಇಲ್ಲ. ಒಂದ್ ತಗಡ್ ಹಾಕ್ಯಾರ ನಮ್ ಸರ್ಕಾರ ಕೊಟ್ಟೈತಿ, ಅದು ಇಲ್ಲ ರೀ. ಇಲ್ಲಿ ನೋಡಿದ್ರೆ ಇಂಥ ಬಸ್ ಸ್ಟಾಪ್ ಇಟ್ಕೊಂಡೈತಿ. ನಮಗ ಅಲ್ಲಿ ಸರ್ಕಾರಿ ಶಾಲೆಗಾಗಿ ಒಂದು ಬಸ್ ಸ್ಟ್ಯಾಂಡ್ ಮಾಡೋಕು ಸಹಿತ ಗತಿ ಇಲ್ಲಲ್ರಿ ನಮ್ ಸರ್ಕಾರಕ್ಕ. ಮನವಿ ಪತ್ರ ಕೊಟ್ಟು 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 ನಮ್ ಶಾಲಾಗಿರೋ ಪೇಪರ್ ಖಾಲಿ ಆದ್ರೂ ನಮಗ್ ಅನ್ನೋ ತನಕ ಒಂದು ಬಸ್ ಬಿಟ್ಟಿಲ್ಲ. ಇದಕ್ಕೆ ನಮ್ ಸರ್ಕಾರ ಏನ್ರಿ ಹೇಳುತ್ತಾ? ಇವತ್ MLAನು ಬರ್ಬೇಕು ಬೆಂಗಳೂರಿಂದ, ಈ KSRTC driver, KSRTC head ಬರ್ಬೇಕು. ಅಲ್ಲಿ ತನಕ ನಾವು ಪ್ರತಿಭಟನೆ ನೀಡಿದ್ದೀವಿ.
ನಾವು ಮತ್ತ ಒಂದಿಷ್ಟು.